ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯಲ್ಲಿ PUC ಫೇಲ್ ಆದ ವಿದ್ಯಾರ್ಥಿಗಳಿಗೆ ಉಚಿತ ಟ್ಯೂಷನ್. ವಿದ್ಯಾರ್ಥಿ ಜೀವನದಲ್ಲಿ ದ್ವಿತೀಯ PUC ಫಲಿತಾಂಶ ಎಂಬುದು ಮಹತ್ತರವಾದ ಸ್ಥಾನವನ್ನು ಪಡೆದುಕೊಂಡಿದ್ದು, ರಾಜ್ಯಾದ್ಯಂತ ನಿನ್ನೆಯಷ್ಟೇ PUC ಫಲಿತಾಂಶ ಹೊರಬಿದ್ದಿದ್ದು, ಇದರಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ. ಇಂತಹ ಅನುತ್ತೀರ್ಣರಾಗಿರುವ ವಿದ್ಯಾರ್ಥಿಗಳಿಗೋಸ್ಕರವೇ ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯಲ್ಲಿ ಉಚಿತವಾಗಿ ಟ್ಯೂಷನನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೆ ನುರಿತ ಉಪನ್ಯಾಸಕರಿಂದ ಟ್ಯೂಷನನ್ನು ಏರ್ಪಡಿಸಲಾಗಿದ್ದು, ಹೊಸಕೋಟೆಯ ತಾಲೂಕಿನ ಅನುತ್ತೀರ್ಣರಾಗಿರುವ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾದ ಪ್ರೊಫೆಸರ್ ಅಶ್ವಥ್ ನಾರಾಯಣರವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಆದಿತ್ಯ ಕಾಲೇಜಿನ ಪ್ರೊಫೆಸರ್ ರಾಜಶೇಖರ್ ಅವರು ಹಾಗೆಯೇ ಪ್ರೊಫೆಸರ್ ರೂಪಾ ಶ್ರೀಧರ್ ಅವರು ಉಪಸ್ಥಿತರಿದ್ದು, ದ್ವಿತೀಯ PUC ಅನುತ್ತೀರ್ಣರಾಗಿರುವ ವಿದ್ಯಾರ್ಥಿಗಳು ಈ ಸದವಕಾಶವನ್ನು ಉಪಯೋಗಪಡಿಸಿಕೊಂಡು ಏಪ್ರಿಲ್ 24ರಂದು ನಡೆಯಲಿರುವ ಮರುಪರೀಕ್ಷೆ ಬರೆದು ಉತ್ತೀರ್ಣರಾಗಬೇಕೆಂದು ಬಯಸಿದ್ದಾರೆ. KEB ವೃತ್ತದಿಂದ ಹಾಗೂ BMTC bus ನಿಲ್ದಾಣದಿಂದ ಉಚಿತವಾದ ವಾಹನ ಸೌಲಭ್ಯವನ್ನು ಮೇಧಶ್ರೀ ಒಲಿಂಪಿಯಾಡ್ ಶಾಲೆಯಿಂದಲೇ ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಿದೆ.
ಈಗಾಗಲೇ ದ್ವಿತೀಯ PUC result ಬಂದಿದೆ, ಫಲಿತಾಂಶ ಬಂದಿದೆ. ಅದರಲ್ಲಿ ಯಾರು ಅನುತ್ತೀರ್ಣ ಆಗಿರ್ತಾರೆ ಅವರು ಈಗಾಗಲೇ ಒದ್ದಾಡ್ತಾ ಇರ್ತಾರೆ, ಏನು ಮಾಡೋದು ಮುಂದೆ ಅಂತ. ಅದು ಅವ್ರಿಗೋಸ್ಕರ ನಾವೀಗ ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಎಲ್ಲ ಸಬ್ಜೆಕ್ಟ್ಸು, ಕಾಮರ್ಸ್ ಅವರಿಗೆ ಎಲ್ಲ ಸಬ್ಜೆಕ್ಟ್ಸು ಟ್ಯೂಷನ್ಸ್ ಹೇಳ್ತಾ ಇದ್ದೀವಿ. ಮತ್ತು ಬೆಳಿಗ್ಗೆ 8 ಗಂಟೆಗೆ BMTC ಡಿಪೋಯಿಂದ ನಮ್ಮ ಶಾಲೆಗೆ ವಾಹನ ಸೌಕರ್ಯ ಇರ್ತದೆ ಮತ್ತು ವಾಪಸ್ ಬಿಡುವಾಗೂ ಸಹ ನಾವು ಅದನ್ನು ಮಾಡ್ತೀವಿ, ವಾಹನ ಸೌಕರ್ಯವನ್ನು ಕೊಡ್ತೀವಿ. ಇದ್ರ ಜೊತೆಗೆ ಇದು ಸಂಪೂರ್ಣ ವಾಹನ ಸೌಕರ್ಯ ಮತ್ತು ಟ್ಯೂಷನ್ಸು ಸಂಪೂರ್ಣ ಉಚಿತವಾಗಿರ್ತದೆ. ಫೇಲ್ ಆಗಿರೋರಿಗೋಸ್ಕರ ಈ ಒಂದು ಕಾರ್ಯನ ನಾವು ನಿರ್ವಹಿಸ್ತಾ ಇದ್ವಿ. ಇದೇ ರೀತಿ SLC ಫಲಿತಾಂಶ ಬಂದ ಮೇಲೆ SLC ಅನುತ್ತೀರ್ಣ ಆದವ್ರಿಗೂ ಸಹ ನಾವು ಈ ಒಂದು ವ್ಯವಸ್ಥೆನ ನಾವು ಪೂರೈಸ್ತಾ ಇದ್ದೀವಿ. ದಯವಿಟ್ಟು ಹೊಸಕೋಟೆ ನಗರ ಮತ್ತು ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಬೇಕು ಮತ್ತು ಇದಕ್ಕೆ ಶ್ರೀ ಆದಿತ್ಯ ಫೌಂಡೇಶನ್ನ ಸಂಪೂರ್ಣ ಸಹಕಾರ ಇರ್ತದೆ. ಶ್ರೀ ಆದಿತ್ಯ ಫೌಂಡೇಶನ್ ಅವರು ನಮಗೆ ಬೇಕಾದಂಥ ಉಪನ್ಯಾಸಕರನ್ನು ಪೂರೈಸ್ತಾ ಇದ್ದಾರೆ. ನಾವು ಸ್ಥಳಾವಕಾಶವನ್ನು ಕೊಡ್ತಾ ಇದ್ದೀವಿ. ನುರಿತ ಉಪನ್ಯಾಸಕರು ಪಾಠ ಹೇಳೋದ್ರಿಂದ ಈಗ ಕೇವಲ 15 ದಿವಸ ಕಾಲಾವಕಾಶ ಇದೆ. ದಿನಾಂಕ 24/4/2025ರಂದು ಪರೀಕ್ಷೆ ಇರೋದ್ರಿಂದ ಕೇವಲ 15 ದಿವಸ ಕಾಲಾವಕಾಶ ಇರ್ತದೆ. ನೀವು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡ್ರೆ ನೀವು ಪಾಸ್ ಆಗ್ಬೋದು ಅನ್ನುವಂಥ ಭರವಸೆ ನಾನು ಕೊಡ್ತೀನಿ. ಧನ್ಯವಾದಗಳು.